ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಚಾಮರಾಜ ಕ್ಷೇತ್ರದಲ್ಲಿ ಕೆ ಹರೀಶ್ ಗೌಡರ ನೇತೃತ್ವದಲ್ಲಿ ಯುವಕರ ಸಂಘಟನೆ, ಯುವಕರ ಮುಖಾಂತರ ಎಲ್ಲ ಬಡಾವಣೆ, ನಮ್ಮ ಚಾಮರಾಜ ಕ್ಷೇತ್ರದ ಎಲ್ಲ ಬಡಾವಣೆಗಳಿಗೂ ಕೂಡ, ಎಲ್ಲ ವಾರ್ಡ್ಗಳಿಗೂ ಕೂಡ ಯುವಕರನ್ನು ಭೇಟಿ ಮಾಡುವಂತಹ ಕಾರ್ಯಕ್ರಮ. ನಮ್ಮ ಜೊತೆ ಈ ದಿನ ನಮ್ಮ ಹರೀಶ್ ಗೌಡರ ಸುಪುತ್ರರು ಕಿಶನ್ ರವರು ನಮ್ಮ ಜೊತೆ ಇದ್ದಾರೆ. ಎಲ್ಲ ಯುವಕರನ್ನು ಖುದ್ದಾಗಿ ಭೇಟಿ ಮಾಡಿ ಶ್ರೀ ಗಣಪತಿ ಆಶೀರ್ವಾದವನ್ನು ಪಡೆದು ಯುವಕರ ಜೊತೆ ಒಡನಾಟವನ್ನು ಇಟ್ಕೊಂಡು ಶಾಸಕರು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಬಹಳ ಪ್ರಾಧಾನ್ಯತೆಯನ್ನು ಕೊಟ್ಟಿರುವಂಥದ್ದು. ಅದರಲ್ಲೂ ಕೂಡ ಯುವಕರನ್ನು ಕಂಡ್ರೆ ಬಹಳ ಇಷ್ಟ ಅವರಿಗೆ. ಹಾಗಾಗಿ ಯುವ ಪಡೆಯನ್ನು ನಾವು ಸಂಘಟನೆಯನ್ನು ಮಾಡಬೇಕು. ಯುವಕರು ಎಲ್ಲೆಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದಾರೋ ಅವರನ್ನು ಖುದ್ದು ಭೇಟಿ ಮಾಡಿ ಅವರ ಜೊತೆ ಒಡನಾಟವನ್ನು ಬೆಳೆಸಬೇಕು ಅಂತೇಳಿ ಶ್ರೀ ಸಿದ್ಧಿವಿನಾಯಕನ ಆಶೀರ್ವಾದವನ್ನು ಪಡೆಯೋದಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಚಾಮರಾಜ ಕ್ಷೇತ್ರದ ಮಹಾಜನತೆಗೆ ವಿದ್ಯಾಗಣಪತಿ, ಗೌರಿ ಎಲ್ಲರೂ ಕೂಡ ಭಗವಂತ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಕೆ ಹರೀಶ್ ಗೌಡರ ಪರವಾಗಿ, ಚಾಮರಾಜ ಕ್ಷೇತ್ರದ ಸಮಸ್ತ ನಾಗರಿಕರ ಪರವಾಗಿ ನಾನು ಆಶೀರ್ವಾದವನ್ನು ಕೇಳ್ತಾ ಇದ್ದೇನೆ. ಮುಂದೆ ಈ ರಾಜ್ಯದ ಮಂತ್ರಿಗಳಾಗಬೇಕು ನಮ್ಮ ಹರೀಶ್ ಗೌಡರು ಅಂತೇಳಿ ನಮ್ಮ ಅಭಿಲಾಷೆ ಇದೆ. ಮಹಾಜನತೆ ಆಶೀರ್ವಾದವನ್ನು ಮಾಡ್ತಾರೆ ಅಂತೇಳಿ ನಾವು ಸಂಘಟನೆಯಲ್ಲಿ ತೊಡಗಿದ್ದೇವೆ. ನಾವು ಹರೀಶ್ ಗೌಡರು ನಮ್ಮ ಶಾಸಕರು ಮತ್ತು ನಾವು ನಮ್ಮ ಯುವಕರಿಗೆ ಯಾವುದೇ ರೀತಿಯ POP ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಡಿ, ಜೇಡಿ ಮಣ್ಣಿನಿಂದ ಮಾಡಿದಂಥ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪರಿಸರ ಸ್ನೇಹಿಯಾಗಿ ನಾವೆಲ್ಲರೂ ಕೂಡ ಬೆಳಿಬೇಕು ಯುವಕರು. ಯಾಕಂದರೆ ಪರಿಸರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನು ಯುವಕರು ಈ ಸಮಾಜಕ್ಕೆ ತಿಳಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಅದರಂತೆ ಈಗಾಗಲೇ ನಾವು ಅನೇಕ ಕಡೆ ನಮ್ಮ ಶಾಸಕರು ಮಣ್ಣಿನಿಂದ ತಯಾರು ಮಾಡಿದಂತಹ ಈ ಗಣಪತಿಯನ್ನು ನಾವು ಅವರಿಗೆ ವಿತರಣೆಯನ್ನು ಮಾಡಿದ್ದೇವೆ. ಮುಂದೆಯೂ ಕೂಡ ನಾವು ಗಣಪತಿಯನ್ನು ಮಣ್ಣಿನಿಂದ ಮಾಡಿದಂತಹ ಗಣಪತಿ, ಪರಿಸರಕ್ಕೆ ವಿರುದ್ಧವಾದಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಡಿ, ಪಟಾಕಿಯನ್ನು ಸಿಡಿಸಬೇಡಿ ಅಂತೇಳಿ ನಾವು ಈ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಅಂದರೆ ನಮ್ಮ ರಾಜ್ಯ ಸರ್ಕಾರ ಯಾವುದೇ ಆಚರಣೆಗೆ ಅಡ್ಡಿಯನ್ನು ಪಡಿಸ್ತಾ ಇಲ್ಲ. ಆದರೆ ಅತಿಯಾದ ರೀತಿಯಲ್ಲಿ 11 ಗಂಟೆ 10:30 ರಾತ್ರಿ ಆದರೂ ಕೂಡ ಜನತೆಗೆ ತೊಂದರೆಯನ್ನು ಕೊಡಬಾರ್ದು ಅನ್ನುವಂಥ ದೃಷ್ಟಿಯಿಂದ ಕೆಲವು ನಿಬಂಧನೆಗಳನ್ನು ಹೇರ್ತಿದ್ದಾರೆ. ನಮ್ಮ ಎಲ್ಲ ಆರಕ್ಷಕ ಠಾಣೆ ಸ್ನೇಹಮಯವಾಗಿ ಇದೆ. ಯುವಕರಿಗೆ ತಿಳುವಳಿಕೆಯನ್ನು ಹೇಳಿ ಯಾವುದೇ ಜನ ಬೇಸರವನ್ನು ಪಟ್ಕೋಬಾರ್ದು, ನಮ್ಮ ಆಚರಣೆ ಭಾಳ ಖುಷಿಯನ್ನು ಕೊಡಬೇಕು ಅನ್ನುವಂಥ ಒಂದೇ ಒಂದು ದೃಷ್ಟಿಯಿಂದ ನಮ್ಮ ಆರಕ್ಷಕ ಠಾಣೆಗಳು ಅಲ್ಲಲ್ಲಿ ಒಂದು ಯುವಕರನ್ನು ಮತ್ತು ಜನಸ್ನೇಹಿಯಾದ ಕೆಲಸಗಳನ್ನು ಮಾಡ್ತಾ ಇದೆ. DJ ಸಂಸ್ಕೃತಿಯನ್ನು ಸ್ವಲ್ಪ ಕಡಿವಾಣವನ್ನು ಮಾಡಿದ್ದಾರೆ. ಆದರೆ ಅತಿಯಾಗಿ ಕಡಿವಾಣವನ್ನು ಮಾಡಬಾರ್ದು ಅಂತೇಳಿ ನಮ್ಮ ಮಂತ್ರಿಗಳು ಕೂಡ ಹೇಳಿದ್ದಾರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಆ ಕಾರಣಕ್ಕೆ DJ ಸಂಸ್ಕೃತಿ ಅತಿಯಾದ ಒಂದು ಶಬ್ದ ಬರಬಾರ್ದು ಅನ್ನುವಂಥದ್ದು ನಮ್ಮ ದೃಷ್ಟಿ. ಯುವಕರು ವಿದ್ಯಾವಂತರಾಗಬೇಕು, ಯುವಕರು ಉದ್ಯೋಗವನ್ನು ಪಡೆಯುವಂಥದ್ದು, ಯುವಕರು ಎಲ್ಲ ರಂಗದಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ನಾವು ಗಣಪತಿ ಆರಾಧನೆಯನ್ನು ಮಾಡುವಂಥ ವಿದ್ಯಾ ಗಣಪತಿ ಅಂತೇಳಿ ನಾವು ಹೇಳುವಂಥದ್ದು. ಆ ವಿದ್ಯೆಯನ್ನು ಪಡ್ಕೊಂಡು ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳಾಗಿ ಬಾಳಬೇಕು, ಅದೊಂದೇ ನಮ್ಮ ದೃಷ್ಟಿ. ಯುವಕರೆಲ್ಲರೂ ಕೂಡ ಸಮಾಜದಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಸಮಾಜಮುಖಿಯಾದ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ದೃಷ್ಟಿ.